ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 13ನೆಯ ಮಂತ್ರವನ್ನು ಗಮನಿಸೋಣ. ಉಭಾವಾಮಿಂದ್ರಾಗ್ನಿ ಎಂಬ ಈ ಮಂತ್ರದ ಋಷಿ ಭರದ್ವಾಜ. ಇಂದ್ರ ಮತ್ತು ಅಗ್ನಿ ದೇವತೆಗಳು. ಸ್ವರಾಟ್ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಈಗ ಈಶ್ವರ ರೂಪರು ಮತ್ತು ಭೌತಿಕ ರೂಪರು ಆದ ಅಗ್ನಿ ವಾಯುಗಳನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
उभावामिन्द्राग्नि आहुवध्या उभाराधसः सह मादयध्यै उभादाताराविशाकुरयीणामुभावाजस्य सातये हुवेवाम्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಉಭಾ ಇಬ್ಬರಾದ, ವಾಮ್ ಆ ಇಂದ್ರಾಗ್ನಿ ವಾಯು ಮತ್ತು ವಿದ್ಯುತ್ ಮುಂತಾದ ರೂಪವಾದ ಅಗ್ನಿಯನ್ನು ಅಹುವಧ್ಯೇ ನನಗೆ ಉಪದೇಶ ಮಾಡುವುದಕ್ಕಾಗಿ ಅಥವಾ ಅವರ ಗುಣಾತಿಶಯಗಳನ್ನು ಶ್ರವಣ ಮಾಡುವುದಕ್ಕಾಗಿ ನಾನು ಸ್ವೀಕರಿಸುತ್ತೇನೆ. ಉಭಾ ಆ ಇಂದ್ರ ಅಗ್ನಿಗಳಿಬ್ಬರನ್ನು ರಾಧಸಃ ಸರ್ವ ಸುಖಗಳನ್ನು ಸಿದ್ಧ ಮಾಡಿಕೊಡುವ ಧನ ಸಂಪತ್ತುಗಳ ಉಪಭೋಗದಿಂದ ಸಹ ಪರಸ್ಪರವಾಗಿ ಮಾದಯಧ್ಯೆ ಆನಂದವನ್ನುಂಟು ಮಾಡುವುದಕ್ಕಾಗಿ ಸ್ವೀಕರಿಸುತ್ತೇನೆ. ಉಭಾ ಆ ಇಂದ್ರ ಅಗ್ನಿಗಳಿಬ್ಬರನ್ನು ದಾತಾರೌ ಸುಖವನ್ನು ನೀಡಲು ಕಾರಣರಾದ ಇಶಾಂ ಸರ್ವ ಜನರಿಂದ ಅಭಿಲಷಣೀಯವಾದ ರಯೀಣಾಂ ಅತ್ಯಂತ ಉತ್ತಮವಾದ ಚಕ್ರವರ್ತಿ ರಾಜ್ಯ ಮುಂತಾದ ಧನ ಸಂಪತ್ತುಗಳ ಉಪಭೋಗಕ್ಕಾಗಿ ಸ್ವೀಕರಿಸುತ್ತೇನೆ. ಉಭಾ ಆ ಇಂದ್ರ ಅಗ್ನಿಗಳಿಬ್ಬರನ್ನು ವಾಜಸ್ಯ ಅತ್ಯುತ್ತಮವಾದ ಅನ್ನದ ಸಾತಯೇ ಉಪಭೋಗಕ್ಕಾಗಿ ವಾಮ್ ಅವರಿಬ್ಬರನ್ನು ಹುವೇ ಸ್ವೀಕರಿಸುತ್ತೇನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು.
ಈಶ್ವರ ಸೃಷ್ಟಿಯಲ್ಲಿ ಉತ್ತಮ ಸುಖ ಪ್ರದಾನ ಮಾಡಲು ಕಾರಣರಾದ ಅಗ್ನಿ ಮತ್ತು ವಾಯುಗಳ ಗುಣಗಳನ್ನು ಚೆನ್ನಾಗಿ ತಿಳಿದು ಆ ಅಗ್ನಿ ಮತ್ತು ವಾಯುಗಳನ್ನು ಪ್ರಯೋಗ ಮಾಡಿ, ಅಂದರೆ ಸಂಯೋಜನೆ ಮಾಡಿ ಕಾರ್ಯಗಳನ್ನು ಸಾಧಿಸುವ ಮನುಷ್ಯರು ಮಾತ್ರ, ಅಂದರೆ ಆ ಅಗ್ನಿ ವಾಯುಗಳನ್ನು ಸಂಯೋಜನೆ ಮಾಡಿ ಕಾರ್ಯಗಳನ್ನು ಸಾಧಿಸುವ ಮನುಷ್ಯರು ಮಾತ್ರ ಸಾರ್ವಭೌಮ ರಾಜ್ಯ ಮುಂತಾದ ಧನ ಸಂಪತ್ತುಗಳನ್ನು ಪಡೆದು ಸದಾ ಆನಂದದಿಂದ ಇರುತ್ತಾರೆಯೇ ಹೊರತು ಇತರ ದುಷ್ಟ ಮನುಷ್ಯರಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.